ಯಾವತೀರ್ವೈಃ ದೇವತಾಃ ತಾಸ್ಸರ್ವಾ ವೇದವಿದ್ ಬ್ರಾಹ್ಮಣೇ ವಸಂತಿ ತಸ್ಮಾತ್ ಬ್ರಾಹ್ಮಣೇಭ್ಯಃ ವೇದವಿದ್ಭ್ಯಃ ದಿವೇ ದಿವೇ ನಮಸ್ಕುರ್ಯಾತ್ ನಾಶ್ಲೀಲಂ ಕೀರ್ತಯೇತ್ ಏತಾ ಏವ ದೇವತಾಃ ಪ್ರೀಡಾತಿ. ಸರ್ವೇಭ್ಯೋ ಮಹಾಜನೇಭ್ಯೋ ನಮಃ. ಇಲ್ಲಿ ಬಂದಿರತಕ್ಕಂಥ ಪತ್ರಕರ್ತ ಬಂಧುಗಳೇ, ವೇದಿಕೆ ಮೇಲಿದ್ದಂಥ ಎಲ್ಲ ನಮ್ಮ ಮಹಾಸಭಾದ ಗೌರವ ಹಿರಿಯರೇ, ಪ್ರಕಾಶ್ ರಾಯರವರೇ, ಇವತ್ತು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದಂಥ ಅಶೋಕ್ ಹಾರ್ನಳ್ಳಿಯವರು ಬರಬೇಕಾಯಿತು. ಒಂದು ಹತ್ತು ನಿಮಿಷಗಳ ಕಾಲ ತಡವಾಗಿ ಬರ್ತಾ ಇದ್ದಾರೆ. ನಾವು ಇವತ್ತಿನ ಸಹ ವಿಶೇಷವಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ವತಿಯಿಂದ ಸುವರ್ಣ ಸಂಭ್ರಮದ ಅಂಗವಾಗಿ ಬ್ರಾಹ್ಮಣ ಮಹಾಸಮ್ಮೇಳನವನ್ನು ದಿನಾಂಕ ಹದಿನೆಂಟು ಮತ್ತು ಹತ್ತೊಂಬತ್ತು ಆಯೋಜನೆ ಮಾಡಿದ್ದೀವಿ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಗೆ ಐವತ್ತು ವರ್ಷಗಳ ಕಾಲ ತುಂಬಿ ಸುವರ್ಣ ಮಹೋತ್ಸವದ ಸಂಭ್ರಮವನ್ನು ವಿಶೇಷವಾಗಿ ಆಚರಣೆ ಮಾಡಿಕೊಳ್ತಾ ಇದೆ. ಬ್ರಾಹ್ಮಣ ಮಹಾಸಭಾ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಪ್ರಾರಂಭವಾಯಿತು. ಅನೇಕ ಜನ ಆಗಿನ ಕಾಲದ ವಿಪ್ರಬಂಧುಗಳು, ಗಣ್ಯರು ಮಾಸ್ಟರ್ ಹಿರಣ್ಯನವರ ಜೊತೆಯಲ್ಲಿ ಒಂದು ಚಿಕ್ಕ ಮನೆಯಲ್ಲಿ ಪ್ರಾರಂಭವನ್ನು ಮಾಡಿ ಪ್ರಥಮ ಅಧ್ಯಕ್ಷರಾಗಿ ಇಲ್ಲಿಯವರೆಗೂ ಸಹಿತ ಐವತ್ತು ವರ್ಷ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ವಿಶೇಷವಾದ ತನ್ನ ಕಾರ್ಯ ಯೋಜನೆಗಳನ್ನು ರೂಪಿಸಿಕೊಂಡು ಲೋಕ ಕಲ್ಯಾಣಾರ್ಥವಾಗಿ ಅನೇಕ ಕಾರ್ಯ ಯೋಜನೆಯನ್ನು ಮಾಡಿ ವಿಪ್ರಬಂಧುಗಳಿಗೆ, ಮಾತೆಯರಿಗೆ ಎಲ್ಲರಿಗೂ ಸಹಿತ ಅನೇಕ ಕಾರ್ಯಕ್ರಮ ಮಾಡಿದೆ. ಕಾಲಘಟ್ಟದಲ್ಲಿ ಯಾರ್ಯಾರಿಗೆ ಅಧ್ಯಕ್ಷರಾಗಿ ಬಂದಿದ್ರು, ಮಾಸ್ಟರ್ ಹಿರಣ್ಯವರಾದ ಮೇಲೆ ಅನೇಕ ಜನರು ಬಂದಿದ್ದಾರೆ. ಆಗಿನ ಕಾಲದಲ್ಲಿ ಸಮಿತಿಯನ್ನು ರಚನೆ ಮಾಡಿ ತಮ್ಮ ಕೈಲಾದಂತಹ ಸಮಾಜಕ್ಕೆ ಸೇವೆಯನ್ನ ಬಿ ಎನ್ ವಿ ಸುಬ್ರಹ್ಮಣ್ಯಂ ಆಗಿರ್ಬೋದು, ಸಿ ವಿ ಎಲ್ ಶಾಸ್ತ್ರಿಗಳಾಗಿರ್ಬೋದು ಮತ್ತು ನಂಜುಂಡಯ್ಯನವರು ಅಂತ ಅವರಾಗಿದ್ರು ಅಂದ್ರು. ಹೀಗೆ ಇತ್ತೀಚೆಗೆ ನಮಗೆಲ್ಲ ಮೂರು ವರ್ಷಗಳಿಂದ ಸಮಾಜದ ಸೇವೆಯನ್ನು ಅತ್ಯುನ್ನತವಾಗಿ ಸಮಾಜವನ್ನು ತೆಗೆದುಕೊಂಡು ಹೋಗುವಂತ ದಾರಿಯಲ್ಲಿರ್ತಕ್ಕಂಥ ಅಶೋಕ್ ಹಾರ್ನಳ್ಳಿಯವರು ಅವರು ಸಹ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ.
ನಾವೆಲ್ಲ ಒಂದು ಯೋಜನೆಯನ್ನು ಮಾಡಿ ಐವತ್ತು ವರ್ಷಗಳ ಕಾಲ ತುಂಬಿದೆಯಲ್ಲ ನಮ್ಮ ಸಮಾಜ, ಇದನ್ನ ಎಲ್ಲರ ಗಮನಕ್ಕೂ ಸೆಳಿಬೇಕು ಮತ್ತು ಇದರಲ್ಲಿ ಏನಾದರೂ ಒಂದು ಕಾರ್ಯಕ್ರಮ ವಿಶೇಷವಾದಂತಹ ಯೋಜನೆಗಳನ್ನು ನಾವು ಹಾಕೊಳ್ಬೇಕು ಅಂತ ನಾವೆಲ್ಲ ಸಮಿತಿಯವರೆಲ್ಲ ತೀರ್ಮಾನ ಮಾಡಿದ್ವಿ. ಆಗ ಹಿರಿಯರನ್ನೆಲ್ಲ ಕೇಳಿದಾಗ ಸುವರ್ಣ ಸಂಭ್ರಮ ಅನ್ನತಕ್ಕಂಥ ಒಂದು ಬೃಹದಾಕಾರವಾದ ಕಾರ್ಯಕ್ರಮವನ್ನು ಮಾಡೋಣ, ಅನೇಕ ಜನ ಗಣ್ಯರನ್ನು ಅದಕ್ಕೆ ಆಹ್ವಾನಿಸೋಣ, ಮೂರು ದಿನಗಳ ಕಾಲ ನಾವೆಲ್ಲರೂ ಸಹಿತ ಸಂಭ್ರಮದ ಮನೆಯ ತರ ಕಾರ್ಯಕ್ರಮವನ್ನು ಮಾಡೋಣ ಅಂತ ತೀರ್ಮಾನ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾದಂಥ ಒಂದು ಹೆಸರನ್ನು ಕೊಡಬೇಕು ಅನ್ನೋ ಯೋಜನೆ ಬಂತು. ಆಗ ವಿಶ್ವಾಮಿತ್ರ ಅನ್ನತಕ್ಕಂಥ ಒಂದು ಧ್ಯೇಯ ವಾಕ್ಯವನ್ನ ಇದರಲ್ಲಿ ನಾವು ಇಟ್ಕೊಂಡಿದ್ದೀವಿ. ವಿಶ್ವ ಅಂದ್ರೆ ಪ್ರಪಂಚಕ್ಕೆ, ಮಿತ್ರ ಅಂದ್ರೆ ಸ್ನೇಹಿತ, ಕಣ್ಣು. ಬ್ರಾಹ್ಮಣ ಎಲ್ಲರಿಗೂ ಸಹಿತ ಪ್ರಪಂಚಕ್ಕೆ ಬೇಕಾದವನು ಸ್ನೇಹಿತನಾಗಿ ಇದುವರೆಗೂ ಸಹಿತ ಅವನ ಜೀವನದಲ್ಲಿ ನಡ್ಕೊಂಡು ಬಂದಿದ್ದಾನೆ. ಅದನ್ನು ತೋರಿಸುವ ಉದ್ದೇಶದಿಂದ ಭಾರತದಾದ್ಯಂತ ಈ ಒಂದು ಹೆಸರು ಎಲ್ಲ ಕಡೆ ರಾರಾಜಿಸಬೇಕು, ಮಾಡುವಂತಹ ಸಂಭ್ರಮ ದೇಶ ವಿದೇಶಗಳಿಗೂ ಹೋಗಬೇಕು ಅನ್ನತಕ್ಕಂಥದ್ದನ್ನ ಇಟ್ಕೊಂಡು ಆ ವಿಶ್ವಾಮಿತ್ರ ಅನ್ನೋ ಒಂದು ನಾಮವನ್ನ ಇದಕ್ಕಿಟ್ಟಿದ್ದೇವೆ. ಅದರಲ್ಲಿ ಬ್ರಹ್ಮ ತೇಜೋ ಬಲಂ ಬಲಂ ಅಂತ ಒಂದು ವಾಕ್ಯ ಇದೆ. ಸರ್ವೇ ಜನಾಃ ಸುಖಿನೋ ಭವಂತು ಅಂತ ನಾವೆಲ್ಲ ಪ್ರತಿದಿನ ನಮ್ಮ ಅನುಷ್ಠಾನ ಪೂಜಾದಿಗಳಾದ ತಕ್ಷಣವೇ ನಾವೆಲ್ಲ ಹೇಳುವಂತ ಒಂದು ವಾಕ್ಯ ಇದೆ. ಆದ್ರಿಂದ ಈ ಒಂದು ಸಮಾರಂಭವನ್ನ ಅತ್ಯುನ್ನತವಾಗಿ ನಾವು ಮಾಡಬೇಕು ಅನ್ನತಕ್ಕಂಥದ್ದನ್ನು ವಾಕ್ಯ ಇಟ್ಕೊಂಡು ಮೂರು ದಿನಗಳ ಕಾಲ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗೆ ನಮಗೆ ಶ್ರೀ ಶ್ರೀ ಶೃಂಗೇರಿಯ ಭಾರತೀ ತೀರ್ಥ ಮಹಾಸ್ವಾಮಿಗಳ ಆಶೀರ್ವಾದವನ್ನು ತೆಗೆದುಕೊಂಡು ಶ್ರೀ ಶ್ರೀ ವಿಧುಶೇಖರ ಭಾರತಿಗಳವರ ಸನ್ನಿಧಾನದಲ್ಲಿ ಹೋಗಿ ಇದರ ವಿಚಾರವನ್ನು ಇಟ್ವಿ. ಅವರು ನಮಗೆ ಉತ್ತರಾಯಣದಲ್ಲಿ ಮಾಡಿದರೆ ಅಭಿವೃದ್ಧಿ ಆಗುತ್ತೆ, ಶ್ರೇಯಸ್ಸಾಗುತ್ತೆ ಅನ್ನತಕ್ಕಂಥದ್ದನ್ನು ಹೇಳಿ ನಮಗೋಸ್ಕರ ಈ ಒಂದು ಹದಿನೆಂಟು ಮತ್ತು ಹತ್ತೊಂಬತ್ತು ಎರಡು ದಿನಗಳ ಕಾಲ ನೀವು ಮಾಡಿ ಅಂತ ಹೇಳಿ ನಮಗೆ ಆಶೀರ್ವಾದವನ್ನು ಕೊಟ್ಟರು. ಅವರು ಮುಂದೆ ನಡೀತಕ್ಕಂಥ ಪ್ರಯಾಗರಾಜ ಕುಂಭಮೇಳಕ್ಕೆ ಹೋಗುವಂತ ಸಂದರ್ಭ ಇತ್ತು. ನಾನು ಈ ಕಾರ್ಯಕ್ರಮದಲ್ಲಿ ಬಂದು ನಿಮಗೆಲ್ಲ ಆಶೀರ್ವಚನ ನಡೀತೀವಿ ಅಂತ ಹೇಳಿದ್ರು. ನಾವು ಅವ್ರ ಕೈಲನ್ನೇ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕು ಅಂತ ನಾವೆಲ್ಲ ಕೇಳ್ಕೊಂಡ್ವಿ. ಆಗ ಅದೇ ರೀತಿ ಮಹಾಸಭಾದಿಂದ ಯೋಜನೆಗಳನ್ನು ಮಾಡಿದ್ವಿ. ಎಷ್ಟು ದಿನ ಮಾಡಬೇಕು, ಕಾರ್ಯಕ್ರಮ ಎಲ್ಲಿ ಮಾಡಬೇಕು, ಎಷ್ಟು ಜನರನ್ನ ಸೇರಿಸಬೇಕು ಅನ್ನತಕ್ಕಂಥದ್ದು ಅನೇಕ ಮೀಟಿಂಗ್ಗಳಾಯಿತು. ಯಾಕೆಂದ್ರೆ ಇದು ಸುವರ್ಣ ಸಂಭ್ರಮ, ಐವತ್ತು ವರ್ಷಗಳ ಕಾರ್ಯಕ್ರಮ ನೆನಪಲ್ಲ ನೀಡುವಂತಹ ಕಾರ್ಯಕ್ರಮ ಆಗಬೇಕು. ಇದಕ್ಕೆ ಚಿಕ್ಕ ಪುಟ್ಟ ಜಾಗಗಳ ಸಾಲಲ್ಲ. ಸುಮಾರು ನಮಗೆ ಮೂರು ದಿನಗಳಿಂದ ಐವತ್ತು ಸಾವಿರ ಜನಗಳು ಬಂದು ಹೋಗುವಂತಹ ಸಂದರ್ಭ ಇರುತ್ತೆ. ರಾಜ್ಯದ ಮೂಲೆ ಮೂಲೆಗಳಿಂದ ಮತ್ತು ದೇಶ ವಿದೇಶಗಳಿಂದ ಬರ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ, ಹೊರದೇಶದಿಂದ ಬರ್ತಾ ಇದ್ದಾರೆ. ಇಷ್ಟೆಲ್ಲ ಇರೋದ್ರಿಂದ ಇದನ್ನು ಅರಮನೆ ಮೈದಾನ ತ್ರಿಪುರವಾಸಿನಿ ಕಲ್ಯಾಣ ಮಂಟಪದಲ್ಲಿ ಮಾಡೋಣ ಅಂತ ನಾವು ಹಿರಿಯರ ಮಾರ್ಗದರ್ಶನವನ್ನು ತೆಗೆದುಕೊಂಡು ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ.
ನಂತರ ಕಾರ್ಯಕ್ರಮಗಳಲ್ಲಿ ಏನೇನಿರಬೇಕು, ನಮಗೆ ಮೂಲ ಬ್ರಾಹ್ಮಣರಿಗೆ ಬೇಕಾದಂತಹದ್ದು ಗಾಯತ್ರಿ. ಯಾಕೆಂದ್ರೆ ಗಾಯತ್ರಿ ಇಲ್ಲದೆ ಇದ್ರೆ ನಮ್ಗೆ ಇಲ್ವೇ ಇಲ್ಲ. ಮೊದಲೇ ನಾವು ಮಾಡಬೇಕಾದ್ದೇ ಗಾಯತ್ರಿ. ಅದಕ್ಕೋಸ್ಕರ ನಾವು ಗಾಯತ್ರಿ ಹೋಮದಿಂದ ನಾವು ಪ್ರಾರಂಭ ಜಪಗಳನ್ನು ಮಾಡಿ ಇಡೀ ಜಗತ್ತಿಗೆ ಲೋಕ ಕಲ್ಯಾಣಕ್ಕಾಗಿ ಲೋಕ ಕಲ್ಯಾಣವನ್ನು ಉಂಟು ಮಾಡುವಂಥ ಇಪ್ಪತ್ತ ನಾಲ್ಕು ಕೋಟಿ ಜಪಗಳನ್ನು ಮಾಡುವಂತಹ ಕಾರ್ಯಕ್ರಮವನ್ನು ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ಯಾಕೆಂದ್ರೆ ನಾವೆಲ್ಲವನ್ನು ಮಾಡಿ ಇಂಥ ಬೃಹದಾಕಾರ ಕಾರ್ಯಕ್ರಮಕ್ಕೆ ಏನು ಕೊಡ್ಲಿಕ್ಕೆ ಸಾಧ್ಯ? ನಾವೆಲ್ಲ ಎಲ್ಲ ವೈದಿಕ ಪರಂಪರೆಯನ್ನ ಪಾಠಶಾಲೆಯ ಗುರುಗಳನ್ನು ಕೇಳಿದಾಗ ಎಲ್ಲರೂ ಹೇಳ್ತಕ್ಕಂಥದ್ದು ಗಾಯತ್ರಿ ಜಪ. ಅದು ನಮಗೆ ಬ್ರಹ್ಮಾಸ್ತ್ರ ಇದ್ದಾಗೆ. ಅಂತ ಒಂದು ಕವಚ ಈ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘಕ್ಕಿರಬೇಕು ಅನ್ನೋಕ್ಕೋಸ್ಕರ ಇಪ್ಪತ್ತ ನಾಲ್ಕು ಕೋಟಿ ಗಾಯತ್ರಿ ಜಪವನ್ನ ವಿಜಯದಶಮಿಯ ದಿನ ನಮ್ಮ ಅಧ್ಯಕ್ಷರಾದ ಸನ್ಮಾನ್ಯ ಅಶೋಕ್ ಕಾರ್ನಳ್ಳಿಯವರು ಕೇಂದ್ರ ಕಾರ್ಯಾಲಯದಲ್ಲಿ ಸಂಕಲ್ಪವನ್ನ ಮಾಡಿ ಅವತ್ತು ವಿಶ್ವೇಶ್ವರ ಭಟ್ಟರವರ ನೇತೃತ್ವ, ರಾಘವೇಂದ್ರ ಭಟ್ಟರವರು ಅವರು ಇದ್ರು ಸಹಿತ ಅನೇಕ ಎಲ್ಲ ನಾವು ಸದಸ್ಯರುಗಳು ಸೇರಿಕೊಂಡು ಕಾರ್ಯಕ್ರಮಕ್ಕೆ ಅವತ್ತು ಚಾಲನೆ ಕೊಟ್ವಿ. ಅವತ್ತಿಂದ ಪ್ರತಿಯೊಂದು ಕಡೆಯೂ ಸಹಿತ ರಾಜ್ಯದ ಪ್ರತಿ ಮೂವತ್ತೆರಡು ಜಿಲ್ಲೆಗಳಲ್ಲೂ ಮೂವತ್ತೊಂದು ಜಿಲ್ಲೆಗಳಿಗೂ ಸಹಿತ ಇದನ್ನ ವಿಷಯವನ್ನು ತಲುಪಿಸಿ ಪ್ರತಿ ತಾಲೂಕು ಗ್ರಾಮಗಳಲ್ಲಿ ಗಾಯತ್ರಿ ಜಪಗಳನ್ನು ನೀವೆಲ್ಲ ಮಾಡಬೇಕು ಅಂತ ನಾವು ಕರೆ ಕೊಟ್ವಿ. ಪ್ರತಿಯೊಬ್ಬರು ಬೀದರ್ನಿಂದ ಚಾಮರಾಜನಗರವರೆಗೆ ಪ್ರತಿ ಜಿಲ್ಲೆಗಳಲ್ಲಿ ಎಲ್ಲ ಬ್ರಾಹ್ಮಣ ಸಂಘಟನೆಗಳೆಲ್ಲರೂ ಸಹಿತ ಗಾಯತ್ರಿ ಜಪವನ್ನು ಮಾಡ್ತಾ ಲೋಕ ಕಲ್ಯಾಣಕ್ಕಾಗಿ ಇದುವರೆಗೂ ಮಾಡ್ತಾ ಇದ್ದಾರೆ. ಇಪ್ಪತ್ತ ನಾಲ್ಕು ಕೋಟಿ ಜಪ. ನಾವು ಯಥಾಶಕ್ತಿ ಹೋಮವನ್ನು ಮಾಡಬೇಕು. ನಂತರ ಈ ಒಂದು ಸಮಾವೇಶ ಪ್ರಾರಂಭ ಮಾಡಬೇಕು ಅಂದಾಗ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಒಂದು ಲಕ್ಷ ಆಹುತಿಯನ್ನಾದರೂ ಕೊಟ್ಟು ಜಪ ಪ್ರಾರಂಭ ಮಾಡೋಣ ಅಂತ ತ್ರಿಪುರವಾಸಿನಿ ಕಲ್ಯಾಣ ಮಂಟಪದಲ್ಲಿ ನಾವು ಈಶಾನ್ಯ ದಿಗ್ಭಾಗದಲ್ಲಿ ಬೃಹದಾಕಾರವಂತ ವೇದಿಕೆ ನಿರ್ಮಾಣ ಮಾಡ್ತಾ ಇದ್ದೀವಿ. ಐದು ಹೋಮಕುಂಡಗಳು, ಅಲ್ಲಿ ನೂರ ಹತ್ತು ಜನ ಹೋಮಕ್ಕೆ ವೈದಿಕರ ತಂಡ ಎಲ್ಲರೂ ಬರ್ತಾ ಇದ್ದಾರೆ. ಆ ವೈದಿಕ ಕಾರ್ಯಕ್ರಮದ ನೇತೃತ್ವವನ್ನ ಪುರೋಹಿತ ಪರಿಷತ್ ಅಧ್ಯಕ್ಷರಾದಂಥ ವಿಶ್ವೇಶ್ವರ ಭಟ್ರವರು ಕಾರ್ಯಕ್ರಮದ ಅಧ್ಯಕ್ಷರಾಗಿ ಪ್ರಧಾನ ಪುರೋಹಿತರಾಗಿರ್ತಾರೆ. ರಾಘವೇಂದ್ರ ಭಟ್ರವರು ಸಹಿತ ಎಲ್ಲವನ್ನು ವ್ಯವಸ್ಥೆ ಮಾಡುವಂತ ಕಾರ್ಯಕ್ರಮ ತೆಗೆದುಕೊಂಡಿದ್ದಾರೆ. ಇದನ್ನ ನಾವು ಪರಿಷತ್ ವತಿಯಿಂದಲೇ ಮಾಡೋಣ ಅಂತ ಹೇಳಿ ಯೋಜನೆಯನ್ನು ಮಾಡಿದ್ದೇವೆ. ಅಲ್ಲಿ ವೇದಿಕೆ ನಿರ್ಮಾಣದಲ್ಲಿ ಐದು ಕುಂಡಗಳನ್ನು ಹಾಕೊಂಡು ನಾವು ಹದಿಮೂರನೇ ತಾರೀಕು ಸಾಯಂಕಾಲ ಆರು ಗಂಟೆಗೆ ಸುಮಾರು ಐದು ನೂರು ಜನ ಪುರೋಹಿತರುಗಳು ಅಲ್ಲಿ ಕೂತ್ಕೊಂಡು ಜಪ ಮಾಡ್ಲಿಕ್ಕೂ ಬರ್ತಾ ಇದ್ದಾರೆ. ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ಬರ್ತಾರೆ. ಸಾಯಂಕಾಲ ನಾವು ಪ್ರದೋಷ ಕಾಲದಲ್ಲಿ ಗೋಧೂಳು ಲಗ್ನದಲ್ಲಿ ನಾವು ಗಣಪತಿ ಪೂಜೆ, ಪುಣ್ಯಾಹ, ರಕ್ಷಾಬಂಧನ, ಪಂಚಗವ್ಯಾದಿಗಳು, ಕಲಶ ಸ್ಥಾಪನೆ, ಋತ್ವಿಗ್ವರಣ ಎಲ್ಲವನ್ನು ಕೊಟ್ಟು ಅವತ್ತು ಅಗ್ನಿ ಜನನವನ್ನು ಮಾಡಿ ನಾವು ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತೇವೆ ಹದಿನೇಳನೇ ತಾರೀಕು ಸಾಯಂಕಾಲ.
ನಂತರ ಮಹಾಮಂಗಳಾರತಿ ಎಲ್ಲ ಮುಗಿಯುತ್ತೆ. ನಮ್ಮ ಪ್ರಧಾನ ಮಹಾಸಮ್ಮೇಳನದ ಕಾರ್ಯಕ್ರಮದ ಪ್ರಧಾನ ಕಾರ್ಯಕ್ರಮ ನಮಗೆ ನಡೆಯತಕ್ಕಂತಹದ್ದೇ ಹದಿನೆಂಟನೇ ತಾರೀಕು ಬೆಳಗ್ಗೆ ಐದೂವರೆ ಗಂಟೆಗೆ ಐದು ನೂರು ಜನ ಪುರೋಹಿತರು ಜಪವನ್ನು ಪ್ರಾರಂಭ ಮಾಡಿ ನೂರು ಹತ್ತು ಜನ ವಿದ್ವಾಂಸರುಗಳು ಐದು ಹೋಮಕುಂಡದಲ್ಲಿ ಎರಡು ಸಾವಿರ ಪ್ರತಿಯೊಬ್ಬರು ಎರಡು ಸಾವಿರದಂತೆ ಒಂದು ಲಕ್ಷ ಆಹುತಿಯನ್ನ ಆಜ್ಯದಲ್ಲಿ ಕೊಡ್ತಾರೆ ಲೋಕ ಕಲ್ಯಾಣಕ್ಕೋಸ್ಕರ. ಈ ಒಂದು ಕಾರ್ಯಕ್ರಮ ತ್ರಿಪುರವಾಸಿನಿ ಕಲ್ಯಾಣ ಮಂಟಪದ ಈಶಾನ್ಯ ದಿಗ್ಭಾಗದಲ್ಲೇ ನಡೆಯುತ್ತೆ. ಆ ಕಾರ್ಯಕ್ರಮದ ಮಹಾಪೂರ್ಣಾಹುತಿಗೋಸ್ಕರ ನಾವು ವಿಶೇಷವಾಗಿ ನಮ್ಮ ಶೃಂಗೇರಿಯ